ನೀವು ನೋಡ್ತಾ ಇದ್ದೀರಾ republic Kannada, ಇದು ನಿಮ್ಮ ಧ್ವನಿ.
ಯಾವುದೇ ಕಾಂಪ್ರಮೈಸ್ ಇಲ್ಲದೆ republic Kannada 100% ನ್ಯೂಸ್ ಕೊಡುತ್ತೆ. ಇದೇ ರೀತಿ ಓರಿಯೆಂಟ್ ಬೆಲ್ ಟೈಲ್ಸ್ ಕೂಡ 100ಕ್ಕೆ 100ರಷ್ಟು ಬಲಿಷ್ಠವಾಗಿದೆ. ನವ ಭಾರತಕ್ಕಾಗಿ ಹೊಸ ಆಯ್ಕೆ ಮುಖ್ಯ. ಈಗ ಹೆಡ್ಲೈನ್. ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿದ ಪವರ್ ಫೈಟ್. ದಲಿತ ಸಚಿವರ ಜೊತೆಗೆ ಸಿದ್ದರಾಮಯ್ಯ ಸಿಗರೇಟ್ ಮೀಟ್. ಗೌಪ್ಯ ಸಭೆಯಲ್ಲಿ ತ್ರಿಮೂರ್ತಿಗಳ ಟಾಕ್. ರಾಜ್ಯದಲ್ಲಿ ಹಿಂದೂ ಹುಲಿಯ ಹೊಸ ಪಾರ್ಟಿ. ವಿಜೇಂದ್ರ ವಿರುದ್ಧ ಯತ್ನಾಳ್ ಛಾಟಿ. ಮೂರು ಪಕ್ಷಗಳ ಅತೃಪ್ತರಿಗೆ ಜೆಸಿಬಿ ಗಾಳ. ಆರ್ಎಸ್ಎಸ್ ಪರೇಡ್ನಲ್ಲಿ ಭಾಗಿಯಾದವರಿಗೆ ಶಾಕ್. ಬೀದರ್ನಲ್ಲಿ ನಾಲ್ವರು ಶಿಕ್ಷಕರಿಗೆ ನೋಟಿಸ್. ಖುದ್ದು ಕಚೇರಿಗೆ ಬರುವಂತೆ ಬಿಇಒ ಮೆಸೇಜ್. ಬಿಹಾರ್ ಚುನಾವಣೆಗೆ ರಾಜ್ಯದಿಂದ 300 ಕೋಟಿ ಕಪ್ಪ. ಶ್ರೀರಾಮುಲು ಹಣ ನೀಡಿದ್ರು ಅದನ್ನೇ ಅಲ್ಲಿ ಕೊಟ್ಟಿದ್ದೇವೆ. ಬಿಜೆಪಿ ನಾಯಕನಿಗೆ ಡಿಕೆಶಿ ಕೌಂಟರ್. ಹೊಸ ಟೋಪಿ ಧರಿಸಿ ಬಂದ ವಾಟಾಳ್. ವಿಧಾನಸೌಧದಲ್ಲಿ ಕನ್ನಡ ಪರ ಹೋರಾಟಗಾರನ ಕಮಾಲ್. ಪೊಲೀಸರ ಕ್ಯಾಪ್ಗೆ ಫಿದಾ.
ನಮಸ್ಕಾರ, ರಿಪೋರ್ಟರ್ ಬುಲೆಟಿನ್ಗೆ ಸ್ವಾಗತ. ನಾನು ನಾಗೇಂದ್ರ ಬಾಬು. ನಮ್ಮ ಪ್ರತಿನಿಧಿಗಳು ನಿಮ್ಮ ಮುಂದೆ ಪ್ರತ್ಯಕ್ಷ ವರದಿಯನ್ನ ಇಡೋದಕ್ಕೆ ಅಂತೇಳಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್ರಿಗೂ ಸ್ವಾಗತ. ನಿಮ್ಮ ನಿಮ್ಮ ಸುದ್ದಿಗಳು ಬಂದಾಗ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಮೊದಲ ಸುದ್ದಿ ಅತ್ತ ಗಮನ ಕೊಡ. ಇವತ್ತಿಗೆ Puneeth Rajkumar ಅವರು ಅಗಲಿ 4 ವರ್ಷ ಆಗಿದೆ. ಹಾಗಾಗಿ ಇವತ್ತು ಕಂಠೀರವ ಸ್ಟುಡಿಯೋದಲ್ಲಿರುವಂತಹ ಅವರ ಸಮಾಧಿಯಲ್ಲಿ 4ನೇ ವರ್ಷದ ಪುಣ್ಯ ಸ್ಮರಣೆಯ ಪೂಜಾ ಪುನಸ್ಕಾರಗಳು ನೆರವೇರಿತು. ಅನೇಕ ಜನ ಭಕ್ತರು, ಅಭಿಮಾನಿಗಳು ಎಲ್ಲರೂ ಕೂಡ ಬಂದು ಪೂಜೆಯನ್ನ ಸಲ್ಲಿಸಿದ್ದಾರೆ. ಈ ರಿಪೋರ್ಟ್ ನೋಡಿ.
Power Star Puneeth Rajkumar ಅವರು ಅಗಲಿ ಇಂದಿಗೆ 4 ವರ್ಷ ಆಗಿದೆ. ಸೊ ನೋಡ್ಬೋದು, ಕಂಠೀರವ ಸ್ಟುಡಿಯೋದ ಏನು appu ಅವರ ಸಮಾಧಿ ಬಳಿ ಸಾಕಷ್ಟು ಅಭಿಮಾನಿಗಳು ನೆರೆದಿರುವಂಥದ್ದು. ಏನೋ ಬೆಳಗ್ಗೆಯಿಂದಲೇ ಕುಟುಂಬಸ್ಥರು ಏನು appu ಸಮಾಧಿ ಬಳಿ ಆಗಮಿಸಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸೊ appu ಅವರಿಗೆ ಇಷ್ಟವಾದಂತಹ ಒಂದು ಸಿಹಿ ತಿನಿಸುಗಳನ್ನು ಇಟ್ಟು ಒಂದು ಪೂಜೆಯನ್ನು ಮಾಡಿದ್ದಾರೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ರಾಘವೇಂದ್ರ ರಾಜ್ಕುಮಾರ್ ಆಗಿರ್ಬೋದು, ಶಿವಣ್ಣ ಅವರಾಗಿರ್ಬೋದು, ಎಲ್ಲರೂ ಕೂಡ ಇಡೀ ಕುಟುಂಬ, ದೊಡ್ಡ ಮನೆ ಕುಟುಂಬವೇ ಆಗಮಿಸಿ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿಗೆ ಏನು ಪೂಜೆಯನ್ನು ಸಲ್ಲಿಸಿದ್ದಾರೆ. ಇದ್ರ ಜೊತೆಗೆ ರಾಜ್ಕುಮಾರ್ ಸಮಾಧಿಗೂ ಆಗಿರ್ಬೋದು, ಪಾರ್ವತಮ್ಮ ಅವರ ಸಮಾಧಿಗೂ ಕೂಡ ಪೂಜೆಯನ್ನು ಸಲ್ಲಿಸಿದ್ದಾರೆ. ಮುಖ್ಯವಾಗಿ ನೋಡ್ಬೋದು, ರಾಜ್ಯದ ನಾನಾ ಭಾಗಗಳಿಂದ ಏನು ಮೂಲೆ ಮೂಲೆಯಿಂದ ಜನ ಆಗಮಿಸ್ತಾ ಇದ್ದಾರೆ. ಸೊ ಬೆಳಗ್ಗೆಯಿಂದನೂ ಕೂಡ ನಿರಂತರವಾಗಿ ಜನ ಆಗಮಿಸ್ತಾನೆ ಇದ್ದಾರೆ. ಸೊ appu ಅವರ ಸಮಾಧಿಯನ್ನು ಕಣ್ತುಂಬಿಕೊಳ್ತಿದ್ದಾರೆ. ಸೊ ಇವತ್ತು ಪುಣ್ಯ ಸ್ಮರಣೆ ಹಿನ್ನೆಲೆ ಸಾಕಷ್ಟು ಜನ ನೆರೆದಿರುವಂಥದ್ದು. ಸೊ appu ಅವರಿಗೆ ಜೈಕಾರ ಹಾಕ್ತಾ ಇರುವಂಥದ್ದು, ಒಂದಷ್ಟು appu ಅವರ ಒಡನಾಟವನ್ನು ನೆನೆದು ಅಥವಾ appu ಅವರ ಸಿನಿಮಾಗಳನ್ನ ಸ್ಮರಿಸ್ಕೊಳ್ತಾ ಇದ್ದಾರೆ. ಸಾಕಷ್ಟು ಜನರನ್ನ ಕಂಟ್ರೋಲ್ ಮಾಡಲಿಕ್ಕೆ ಈಗಾಗಲೇ appu ಅವರ ಅಭಿಮಾನಿಗಳು ಕೂಡ ಹರಸಾಹಸ ಪಡ್ತಾ ಇದ್ದಾರೆ. ಅಷ್ಟೊಂದು ಜನ ನಿರಂತರವಾಗಿ ಆಗಮಿಸ್ತಾ ಇದ್ದಾರೆ, ನೋಡ್ಬೋದು. ಅದರ ಜೊತೆಗೆ ಏನೋ ರಾಮ್ಕುಮಾರ್ ಅವರ ಏನೋ ಪತ್ನಿ ಆಗಿರ್ಬೋದು ಅಥವಾ ಅವರ ಪುತ್ರರು ಕೂಡ ಈಗಾಗಲೇ ಪೂಜೆಯನ್ನ ಸಲ್ಲಿಸಿರುವಂಥದ್ದು. ಒಟ್ಟಾರೆ ದೊಡ್ಡ ಮನೆ ಕುಟುಂಬ ಈಗಾಗಲೇ appu ಸಮಾಧಿಯ ಬಳಿ ಬಂದು ಆಗಮಿಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪೂಜೆಯನ್ನು ಸಲ್ಲಿಸಿದ್ರು. ಒಂದಷ್ಟು ಅಭಿಮಾನಿಗಳು ಅವರಿಗೆ ವಿಶೇಷವಾಗಿ ಕಡಲೆಪುರಿ ಆಹಾರವನ್ನು ಹಾಕ್ತಾ ಇದ್ರು, ಕೆಲವೊಂದಿಷ್ಟು ವಿಶೇಷವಾದ ಹೂವು ಗುಚ್ಛವನ್ನು ತಂದಿಕ್ತಾ ಇದ್ರು, ಕೆಲವರು ಹೂವನ್ನು ಕೊಡ್ತಾ ಇದ್ರು. ಇದರ ಜೊತೆಗೆ ಏನು appu ಅವರ ಅಭಿಮಾನಿಗಳು ಒಂದಷ್ಟು ಸಾಮಾಜಿಕ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಏನೋ ಪುಸ್ತಕ ವಿತರಣೆ ಆಗಿರ್ಬೋದು, ರಕ್ತದಾನ ಆಗಿರ್ಬೋದು, ಅನ್ನದಾನ ಆಗಿರ್ಬೋದು, ಒಂದಷ್ಟು ಈ ರೀತಿಯ ಪ್ರಮುಖ ಕಾರ್ಯಗಳನ್ನ ಮಾಡಿರುವಂಥದ್ದು. ಈಗಾಗಲೇ ಸಾಕಷ್ಟು ಅಭಿಮಾನಿಗಳು ಬಂದಿದ್ದಾರೆ. ಸೊ appu ಅವರನ್ನ ನೆನೆದು ಒಂದಷ್ಟು ಜನ ಭಾವುಕರಾಗಿದ್ದಾರೆ. ಈಗಾಗಲೇ appu ಅವರ ಏನು ಗನ್ಮ್ಯಾನ್ ಆಗಿರ್ತಕ್ಕಂಥ ಚಲಪತಿ ಅವರು ಕೂಡ ಬಂದ್ರು. ಸೊ appu ಅವರು ಇರಬೇಕಿತ್ತು ಈ ಸಂದರ್ಭದಲ್ಲಿ, ಅಪ್ಪಾಜಿ ಅವರು ಸೊ ನಮಗೆ ಇಲ್ಲ, ಯಜಮಾನರು ಇಲ್ಲ ಎನ್ನುವಂಥ ಒಂದು ನೋವನ್ನು ಕೂಡ ತೋಡ್ಕೊಂಡ್ರು. ಒಟ್ಟಾರೆ ಸಾಕಷ್ಟು ಅಭಿಮಾನಿಗಳು ಏನು ಕಂಠೀರವ ಸ್ಟುಡಿಯೋದ appu ಅವರ ಸಮಾಧಿ ಬಳಿ ಆಗಮಿಸಿ appu ಅವರ ಒಂದು ದರ್ಶನವನ್ನ ಪಡೆದಿರುವಂಥದ್ದು, ಸಾಕಷ್ಟು ನೋವನ್ನ ತೋಡ್ಕೊಂಡಿರುವಂಥದ್ದು. appu ಅವರು ಇರಬೇಕಿತ್ತು, ಆದರೂ ಕೂಡ ನಮ್ಮ ಜೊತೆಗೆ ಇದ್ದಾರೆ ಎನ್ನುವಂಥ ಒಂದು ಅವರ ಕೆಲಸಗಳು, ಅವರ ಸಿನಿಮಾಗಳು ನಮ್ಮ ಜೊತೆಗೆ ಯಾವಾಗಲೂ ಇರುತ್ತೆ ಎನ್ನುವಂಥ ಒಂದು ಮಾತನ್ನ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, republic kannada.
ಕೊಡಗಿನ virajpet ಯಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನ ನಡೆಸಲಾಗ್ತಾ ಇದೆ. ಬಹುತೇಕ ಹೆಣ್ಣು ಮಕ್ಕಳೇ ಈ ವಸತಿ ಶಾಲೆಯಲ್ಲಿ ವ್ಯಾಸಂಗವನ್ನ ಮಾಡ್ತಿದ್ದಾರೆ. ಆದ್ರೆ ಈ ಕಟ್ಟಡದಲ್ಲಿ ಸರಿಯಾದಂತ ವಸತಿ ವ್ಯವಸ್ಥೆ ಇಲ್ಲ ಅನ್ನೋದು ಈಗ ನಮ್ಮ ಗಮನಕ್ಕೆ ಬಂದಿದೆ. ಈ ರಿಪೋರ್ಟ್ ನೋಡಿ.
ಕೊಡಗು ಜಿಲ್ಲೆಯಲ್ಲಿ ಒಟ್ಟು 9 ಮೊರಾರ್ಜಿ ವಸತಿ ಶಾಲೆಗಳಿರುವಂಥದ್ದು. ನಾವೀಗ ಇರುವಂಥದ್ದು virajpet ಪಟ್ಟಣದಲ್ಲಿ ಒಂದು ಮೊರಾರ್ಜಿ ಶಾಲೆ ಇದೆ. ಇದು ತಿತಿಮತಿಗೆ ಸೇರಿರುವಂಥದ್ದು, virajpet ಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಒಟ್ಟು ಇರುವಂಥದ್ದು 217 ವಿದ್ಯಾರ್ಥಿಗಳು. ಅದರಲ್ಲಿ 89 ಮಾತ್ರ ಬಾಲಕಿಯರಿದ್ದಾರೆ. ತುಂಬ ಕಡಿಮೆ ಇದ್ದಾರೆ ಬಾಲಕಿಯರು, 89. ಈ ಬಾಲಕಿಯರ ವಸತಿ ನಿಲಯ ಇದೇ ಇದೆ, ಇಲ್ಲೇ ಇರುತ್ತೆ. ಅವರಿಗಿರುವ ಎಲ್ಲ ವ್ಯವಸ್ಥೆಗಳು ಇದರಲ್ಲೇ ಇದೆ. ವಸತಿ ಶಾಲೆ ಇದು, ಇಲ್ಲೇ ಉಳ್ಕೋಬೇಕಾಗುತ್ತೆ. ಅಂದರೆ ಇಲ್ಲಿ ಎಲ್ಲ ಇದು ಬಾಡಿಗೆ ಕಟ್ಟಡದಲ್ಲಿ ಇದು ಈ ಶಾಲೆ ಕಾರ್ಯನಿರ್ವಹಿಸ್ತಿರುವಂಥದ್ದು. ಅಂದರೆ ಇಲ್ಲಿ ಪಕ್ಕದಲ್ಲಿ D.Ed college ಇದೆ, ಅದರ ಪಕ್ಕದಲ್ಲಿ ವಸತಿ ಶಾಲೆ ಇರುವಂಥದ್ದು. ಮತ್ತು ಇಲ್ಲಿ ನೀವು ನೋಡಿ, ಇಲ್ಲಿ ಬಾಡಿಗೆ ಕಟ್ಟಡ ಆದರೂ ಕೂಡ CC camera ಎಲ್ಲ ಅಳವಡಿಕೆ ಮಾಡಲಾಗಿದೆ. ಎಲ್ಲವೂ ಕಡೆ CC camera ಇದೆ. ಈಗ ಇವರು ವಸತಿ ನಿಲಯ ಏನಿದೆ, ವಸತಿ ನಿಲಯದ ಪಕ್ಕದಲ್ಲೇ CC camera ಅಳವಡಿಕೆ ಮಾಡಿರುವಂಥದ್ದು. ಒಂದು ಕಡೆ 3 ಇದೆ, ಮತ್ತೊಂದು ಕಡೆ ಆ ಕಡೆ 1 ಇದೆ. ಎಲ್ಲ ಕಡೆ CC camera ಅಳವಡಿಕೆ ಮಾಡಲಾಗಿದೆ. ಆದರೆ ಇಲ್ಲಿ ಸಮಸ್ಯೆ, ಇಲ್ಲಿ ಪ್ರಾಂಶುಪಾಲರು ಹೇಳೋ ಪ್ರಕಾರ ಸಮಸ್ಯೆ ಅಂದರೆ ಬಾಡಿಗೆ ಕಟ್ಟಡ ಇರುವಂಥದ್ದು, ಪ್ರತ್ಯೇಕವಾಗಿ ಕಟ್ಟಡ ಆಗಬೇಕಾಗಿದೆ, ಟೆಂಡರ್ ಕೂಡ ಆಗಿದೆ. ಜಾಗ ಒಂದು ಅವರಿಗೆ ಬರಬೇಕು, ಜಾಗ ಬಂದರೆ ಸ್ವಲ್ಪ ಪ್ರತ್ಯೇಕವಾಗಿ ಕಟ್ಟಡ ಆಗುತ್ತೆ, ಆಗ ಎಲ್ಲ ವ್ಯವಸ್ಥೆ ಆಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಹಲವು ವರ್ಷಗಳಿಂದ ಇದೇ ಬಾಡಿಗೆ ಕಟ್ಟಡಗಳಲ್ಲಿ ಕಾರ್ಯನಿರ್ವಹಿಸ್ತಿರುವಂಥದ್ದು ಈ ವಸತಿ ಶಾಲೆ. ಅಂದರೆ ಇಲ್ಲಿ 89 ವಿದ್ಯಾರ್ಥಿನಿಯರಿದ್ದಾರೆ. ಆದರೆ ಒಂದು ಇಲ್ಲಿ ಲೇಡೀಸ್ ವಾರ್ಡನ್ ಒಬ್ಬರು ಬೇಕು. ಲೇಡೀಸ್ ವಾರ್ಡನ್ ಅದು ಪೋಸ್ಟ್ ಇದೆ, ಅದಕ್ಕೆ ಯಾರು ಬರ್ತಾ ಇಲ್ಲ, ಅದರಿಂದ ಲೇಡೀಸ್ ವಾರ್ಡನ್ ಇಲ್ಲ. ಎಲ್ಲ ಇಲ್ಲಿ ಯಾರಿದ್ದಾರೆ ಬೇರೆ ಸಿಬ್ಬಂದಿಗಳು, ಮಹಿಳಾ ಸಿಬ್ಬಂದಿಗಳಿದ್ದಾರೆ, ಅವರೇ ಎಲ್ಲ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತೇಳಿ ಅವರು ನಮಗೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇನ್ನು ಇಲ್ಲಿ 217 ವಿದ್ಯಾರ್ಥಿಗಳಿದ್ದರು, ವಿದ್ಯಾರ್ಥಿನಿ ತುಂಬ ಕಡಿಮೆ ಇದೆ, ಕೇವಲ 89 ಮಾತ್ರ ಇರುವಂಥದ್ದು. ಮತ್ತು ಅದನ್ನು ಹೊರತುಪಡಿಸಿ ಇಲ್ಲಿ ಸದ್ಯಕ್ಕೆ ಇದು ಯಾವುದೇ ಸಮಸ್ಯೆ ಇಲ್ಲ. ಉತ್ತಮವಾದ ಬಾಡಿಗೆ ಕಟ್ಟಡ ಆದರೂ ಕೂಡ ದೊಡ್ಡ ಹಿಂದೆ ಶಾಲೆ ಇದ್ದಂಥ ಕಟ್ಟಡ, ಅದರಿಂದ ಸಾಕಷ್ಟು ವ್ಯವಸ್ಥೆಗಳಿದೆ. ಶೌಚಾಲಯದ ವ್ಯವಸ್ಥೆ ಇರ್ಬೋದು, ಮೈದಾನದ ವ್ಯವಸ್ಥೆ ಇರ್ಬೋದು, ಎಲ್ಲವೂ ಇದೆ.
ಈ ರೀತಿ ವ್ಯವಸ್ಥೆ ಇದೆ. ಆದರೆ ಇದು ಲೇಡೀಸ್ ವಾರ್ಡನ್ ಒಬ್ಬರು ಇಲ್ಲಿಗೆ ಬೇಕಾಗಿದೆ. ಅದೊಂದು ಆದರೆ ಎಲ್ಲವೂ ಸರಿಯಾಗುತ್ತೆ. ಜೊತೆಗೆ ಈ ಕೆಲವೇ ದಿನಗಳಲ್ಲಿ ಟೆಂಡರ್ ಆಗಿ ಅದಕ್ಕೆ ಹೊಸ ಕಟ್ಟಡ ಕೂಡ ಕಟ್ಟಡ ಕಾಮಗಾರಿ ಆರಂಭ ಆಗುತ್ತೆ ಅಂತ ಹೇಳಿ ಪ್ರಿನ್ಸಿಪಾಲ್ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ಕೊಡಗು ಜಿಲ್ಲೆಯಲ್ಲಿ ಒಂದು ಎರಡು ಅಥವಾ 3 ಕಡೆ ಈ ರೀತಿ ಬಾಡಿಗೆ ಕಟ್ಟಡದಲ್ಲಿ ಶಾಲೆ ಕಾರ್ಯನಿರ್ವಹಿಸ್ತಿದೆ. ಉಳಿದಂತೆ ಎಲ್ಲ ಸ್ವಂತ ಕಟ್ಟಡ ಕೂಡ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.
ಬಳ್ಳಾರಿಯ ಈ ಒಂದು ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಸವಾರರು ಓಡಾಡ್ತಾರೆ. ಈ ರಸ್ತೆಯಲ್ಲಿ ಮಳೆ ಬಂದ್ರೆ ಸಾಕು ಗುಂಡಿಮಯ ಆಗುತ್ತೆ. ರಸ್ತೆ ಹದಗೆಟ್ಟಿದ್ರು ಕೂಡ ಸರಿಪಡಿಸಬೇಕಾದಂತ ಅಧಿಕಾರಿಗಳು ಕಣ್ಮುಚ್ಚಿಕೊಂಡು ಕುಳಿತಿದ್ದಾರೆ. ಈ ರಿಪೋರ್ಟ್ ನೋಡಿ.
ಗಣಿನಾಡು ಬಳ್ಳಾರಿಯಲ್ಲಿ ಈಗಾಗಲೇ ಒಂದು ವಾರದಿಂದ ಪದೇ ಪದೇ ಮಳೆ ಬರ್ತಾ ಇದೆ. ಅದರ ನಡುವೆ ಬಳ್ಳಾರಿಯ ಪ್ರಮುಖ ವೃತ್ತಗಳು ರಾಯಲ್ ಸರ್ಕಲ್ ಆಗಿರ್ಬೋದು, SP circle ಆಗಿರ್ಬೋದು, ಜೊತೆಗೆ ಬಸವೇಶ್ವರ ವೃತ್ತದಲ್ಲಿ ಸಾಕಷ್ಟು ಕಾಮಗಾರಿಗಳು, ರಸ್ತೆ ಕಾಮಗಾರಿಗಳು ನಡೀತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಜನರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಅದರ ಜೊತೆಗೆ ಈಗ ನಾನೀಗ ಒಂದು ದೃಶ್ಯವನ್ನ ತೋರಿಸ್ತೀನಿ, ಆ ದೃಶ್ಯವನ್ನ ನೀವು ನೋಡಬೇಕು, ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಇದು ಬಳ್ಳಾರಿಯ ಹಳೆ ತಾಲೂಕು ಆಫೀಸಿನ ಕಚೇರಿ ಅಂತ ಕಚೇರಿ ಇರ್ತಕ್ಕಂಥ ಒಂದು ಆವರಣ. ಇದರಲ್ಲಿ ಸುಮಾರು 5ರಿಂದ 6 ಪ್ರಮುಖ ಕಚೇರಿಗಳು ಇರ್ತಕ್ಕಂಥದ್ದು. ಆ ಕಚೇರಿಗಳಿಗೆ ಅಂದ್ರೆ ಸರ್ಕಾರಿ ಕಚೇರಿಗಳಿಗೆ ಹೋಗ್ತಕ್ಕಂಥ ರಸ್ತೆಯನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಇದೆ ಅನ್ನೋದು. ಈ ದೃಶ್ಯದಲ್ಲಿ ನೀವು ನೋಡಿ ಯಾವ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಜನರಿಗೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತಿದ್ದೀನಿ. ಒಂದು ಸ್ವಲ್ಪ ಅಂದ್ರೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಕೇವಲ 100 ಮೀಟರ್ಗಿಂತನೂ ಕೂಡ ದೂರ ಇಲ್ಲ, ಅಷ್ಟರ ಮಟ್ಟಿಗೆ ಹತ್ರ ಇರ್ತಕ್ಕಂಥ ಒಂದು ಆವರಣ ಇದು. ಇದರಲ್ಲಿ ಸುಮಾರು 2 ಪೊಲೀಸ್ ಠಾಣೆಗಳು ಇರ್ತಕ್ಕಂಥ ಆ ದೃಶ್ಯದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ, ನೋಡ್ಬೋದು. ಬಳ್ಳಾರಿಯ ಗ್ರಾಮೀಣ ಪೊಲೀಸ್ ಠಾಣೆ ಇದೆ, ಜೊತೆಗೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆ ಇದೆ. ಇವೆರಡೇ ಠಾಣೆಗಳು ಮಾತ್ರವಲ್ಲ, ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಕೂಡ ಈ ಒಂದು ಆವರಣದಲ್ಲಿದೆ. ಅಷ್ಟೇ ಅಲ್ಲದೆ ತೋಟಗಾರಿಕಾ ಇಲಾಖೆ ಇರ್ತಕ್ಕಂಥದ್ದು, ಜೊತೆಗೆ ಏನು VAಗಳು, ವಿಲೇಜ್ ಅಕೌಂಟೆಂಟ್ಸ್ಗಳ ಸಂಬಂಧಪಟ್ಟಂತ ಕಚೇರಿ ಇದೆ, ಬಳ್ಳಾರಿ 1 ಕಚೇರಿ ಇರ್ತಕ್ಕಂಥದ್ದು. ಇಷ್ಟೆಲ್ಲ ಕಚೇರಿಗಳು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾವಿರಾರು ಜನ ದಿನನಿತ್ಯ ಈ ರಸ್ತೆಯಲ್ಲಿ ಓಡಾಡ್ತಾರೆ. ಆದ್ರೆ ಈ ರಸ್ತೆಯನ್ನ ನೋಡಿ ಯಾವ ರೀತಿಯಾಗಿದೆ ಅಂದ್ರೆ ನಿಜಕ್ಕೂ ಬೇಸರ ಆಗುತ್ತೆ. ಒಂದು ಇಡೀ ಮಣ್ಣನ್ನು ಕೂಡ ಹಾಕ್ಸೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇಲ್ಲ. ಆ ಭಾಗದಲ್ಲಿ ನೋಡ್ಬೋದು ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಮಾಡ್ತಾರೆ ಅಂದ್ರೆ, ಈ ಕಚೇರಿ ಆವರಣದಲ್ಲಿ ಪ್ರಮುಖ ರಸ್ತೆ ಏನಿದೆ, ಮುಖ್ಯ ರಸ್ತೆ, ಅದರಲ್ಲಿ ಕಸವನ್ನು ಕೂಡ ಹಾಕ್ತಾರೆ. ಜೊತೆಗೆ ಒಂದಿಡೀ ಮಣ್ಣನ್ನು ಹಾಕ್ಸೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇರ್ತಕ್ಕಂಥದ್ದು. ಬಳ್ಳಾರಿ ಜಿಲ್ಲೆಯ ವಿವಿಧೆಡೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಚೆನ್ನಾಗಿರ್ತಕ್ಕಂಥ ರಸ್ತೆಗಳನ್ನ, ಅಂದ್ರೆ ಡಾಂಬರ್ ಆಗಿರ್ತಕ್ಕಂಥ ರಸ್ತೆಗಳನ್ನ ಕಿತ್ತು ಬಿಟ್ಟು ಅದರ ಮೇಲೆ ಹೊಸ ಹೊಸ ರಸ್ತೆಗಳನ್ನ ಹಾಕ್ತಾರೆ. ಅಂದ್ರೆ ಹಣ ಒಡೆಯೋದಕ್ಕಾಗಿ ಈ ರೀತಿಯ ಯೋಜನೆಗಳನ್ನ ಮಾಡ್ತಾರೆ. ಬಳ್ಳಾರಿಯ ಪ್ರಮುಖ ಕಚೇರಿಗಳಿಗೆ ಹೋಗ್ತಕ್ಕಂಥ ರಸ್ತೆಯ ಪರಿಸ್ಥಿತಿ ಇದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, ಬಳ್ಳಾರಿ.
ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ನವೆಂಬರ್ ಕ್ರಾಂತಿ ಕಿಚ್ಚು ಜೋರಾಗ್ತಾ ಇದೆ. ಇದರ ಬೆನ್ನಲ್ಲೇ ಸಿಎಂ ಬದಲಾವಣೆ ಚರ್ಚೆಗಳು ಕೂಡ ನಡೀತಾ ಇದ್ದು, ಇದಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ಅಹಿಂದ ಸಂಘಟನೆಗಳು ನಿಂತಿದ್ದು, ಸಹಿ ಪತ್ರ ಚಳುವಳಿಯನ್ನ ಆರಂಭಿಸಿದ್ದಾರೆ. ಹೈಕಮಾಂಡ್ಗೂ ಕೂಡ ಈ ಒಂದು ಪತ್ರವನ್ನ ಕಳಿಸುವ ಕೆಲಸಕ್ಕೆ ಮುಂದಾಗ್ತಾ ಇದೆ. ಈ ರಿಪೋರ್ಟ್ ನೋಡ್ಕೊಂಬನ್ನಿ.
ರಾಹುಲ್ ಗಾಂಧಿ ಅವರಿಗೆ ಪತ್ರ ಚಳವಳಿ ಕೂಡ ಮಾಡ್ತಾ ಇರುವಂತದ್ದು ದೃಶ್ಯ ಗಮನಿಸ್ತಾ ಇರ್ಬೋದು. ಪ್ರತಿಯೊಬ್ಬರು ಕೂಡ ಈಗಾಗಲೇ ಪೋಸ್ಟರ್ ಕೂಡ ಇಟ್ಕೊಂಡಿರುವಂತದ್ದು. ಬಹಳ ಪ್ರಮುಖವಾಗಿ ನಿಮ್ಮೊಂದಿಗೆ ಅಖಂಡ ಅಹಿಂದ ನಾವಿದ್ದೇವೆ ಎನ್ನುವಂತಹ ಪೋಸ್ಟರ್ ಇಟ್ಕೊಂಡಿದ್ದಾರೆ. ಎಲ್ಲರ ಕೈಲೂ ಕೂಡ ಒಂದು ಪೋಸ್ಟರ್ ಇರುವಂತದ್ದು. ಬಹಳ ಪ್ರಮುಖವಾಗಿ 5 ವರ್ಷ ಈಗಾಗಲೇ ಏನು ನವೆಂಬರ್ಗೆ ಮುಖ್ಯಮಂತ್ರಿ ಚೇಂಜ್ ಆಗ್ತಾರೆ ಎನ್ನುವಂತಹ ಒಂದಷ್ಟು ಚರ್ಚೆಗಳು ಈಗಾಗಲೇ ಕಾಂಗ್ರೆಸ್ ಅಲ್ಲೂ ಕೂಡ ಶುರುವಾಗಿರುವಂತದ್ದು. ಸೊ ಹೀಗಾಗಿ ಅಹಿಂದ ಮುಖಂಡರು ಕೂಡ ಒಂದಷ್ಟು ಪತ್ರ ಚಳವಳಿ ಮಾಡ್ತಾ ಇರುವಂತದ್ದು. ಈಗಾಗಲೇ ಏನು ರಾಹುಲ್ ಗಾಂಧಿ ಅವರಿಗೆ ಒಂದು ಪತ್ರವನ್ನು ಬರೀತಾ ಇದ್ದಾರೆ. ಜೊತೆಗೆ ಆ ಅಹಿಂದ ಆರ್ಗನೈಸೇಷನ್ ಮೈಸೂರು ಅಂತೇಳಿ ಸೊ ರಾಹುಲ್ ಗಾಂಧಿ ಅವರಿಗೆ ಇಂಗ್ಲಿಷ್ ಅಲ್ಲಿ ಇವತ್ತೊಂದು ಪತ್ರವನ್ನು ಬರೀತಾ ಇರುವಂತದ್ದು. ಕೂಡಲೇ ನೀವು ಮಧ್ಯಪ್ರದೇಶ ಪ್ರವೇಶವನ್ನು ಮಾಡಿ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಮುಂದುವರಿಸಬೇಕು ಎನ್ನುವಂತಹ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಈಗ ಎಲ್ಲರೂ ಕೂಡ ಮಾತಾಡ್ಸೋದು ಪ್ರಯತ್ನ ಮಾಡ್ತೀವಿ. ಸರ್, ಇವತ್ತು ಪತ್ರ ಚಳವಳಿ ಮಾಡ್ತಾ ಇದ್ದೀರಾ?
ಇದ್ರ ಮುಖ್ಯ ಉದ್ದೇಶ ಏನು, ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿಯ ವಿಚಾರದಲ್ಲಿ ಬಹಳಷ್ಟು ಗೊಂದಲದ ಹೇಳಿಕೆಗಳನ್ನ ಗೊಂದಲಗಳು ಆಗ್ತಾ ಇದೆ. ಈ ಗೊಂದಲಕ್ಕೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ತೆರೆ ಎಳಿಬೇಕು ಅಂತೇಳಿ. ಯಾಕೆಂದರೆ 5 ವರ್ಷಕ್ಕೆ 2023ರಲ್ಲಿ ಶಾಸಕಾಂಗದ ಪಕ್ಷದ ನಾಯಕರಾಗಿ 135 ಜನ MLAಗಳು ಸಿದ್ದರಾಮಯ್ಯನವರು ಆಯ್ಕೆ ಮಾಡಿದ್ದಾರೆ. ಅವರು ಮುಖ್ಯಮಂತ್ರಿಯಾಗಿ 2 ವರ್ಷಗಳ ಅತ್ಯಂತ ಯಶಸ್ವಿಯಾದ ಆಡಳಿತವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಧ್ಯದಲ್ಲಿ BJP ಮತ್ತು ಕೆಲವು ಮುಖಂಡರುಗಳು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕೆಲವು ಮುಖಂಡರುಗಳು ಗೊಂದಲವನ್ನು ಸೃಷ್ಟಿ ಮಾಡ್ತಿದ್ದಾರೆ. ಇದರಿಂದ ಏನಾಗ್ತದೆ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ, ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ, ಕಾಂಗ್ರೆಸ್ ನಾಯಕರಿಗೆ ಮತ್ತು ಅಹಿಂದ ಸಮುದಾಯಗಳಿಗೆ ಗೊಂದಲ ಆಗ್ತದೆ. ಯಾಕೆಂದರೆ ಅವತ್ತಿನಿಂದ ಇವತ್ತುವರೆಗೂ ಕೂಡ ಭಾಳಷ್ಟು ಅಹಿಂದ ಸಮುದಾಯಗಳು ಕಾಂಗ್ರೆಸ್ ಪಕ್ಷದ ಬೆಂಬಲವಾಗಿ ನಿಂತ್ಕೊಂಡು ಬಂದಿದೆ. ಮುಂದೆ ಪ್ರಧಾನಮಂತ್ರಿಯಾಗಿ ರಾಹುಲ್ ಗಾಂಧಿ ಅವರನ್ನು ನೋಡಬೇಕು ಅನ್ನೋ ಆಶಯ ಅಹಿಂದ ಸಮುದಾಯಗಳಿಗಿದೆ. ಸೊ ಆ ಕಾರಣಕ್ಕಾಗಿ ಈ ಗೊಂದಲಕ್ಕೆ ತೆರೆ ಎಳಿಬೇಕು. 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇರ್ತಾರೆ ಅಂತೇಳಿ ರಾಹುಲ್ ಗಾಂಧಿಯವರು ಅನೌನ್ಸ್ ಮಾಡಬೇಕು. ಸೊ ಆಗೇನಾಗ್ತದೆ, ನಾವು ಯಾವುದೇ ಕಾರಣದಿಂದಲೂ ಅಹಿಂದ ಸಮುದಾಯಗಳು ಸಿದ್ದರಾಮಯ್ಯನವ್ರನ್ನ 5 ವರ್ಷ ಮುಖ್ಯಮಂತ್ರಿಯಾಗಿ ನೋಡ್ಲಿಕ್ಕೆ ಇಷ್ಟಪಡ್ತೇವೆ. ಬದಲಾವಣೆ ಮಾಡಲಿಕ್ಕೆ ಅಹಿಂದ ಸಮುದಾಯಗಳು ಯಾವುದೇ ಕಾರಣದಿಂದ ಸಹಿಸೋದಿಲ್ಲ. ಅದರ ಪರಿಣಾಮ ಕಾಂಗ್ರೆಸ್ ಪಕ್ಷದ ಮೇಲೆ ಆಗ್ತದೆ ಬದಲಾವಣೆ ಆದರೆ. ಸೊ ಆ ಕಾರಣಕ್ಕಾಗಿ ಯಾವ ಸಾಹಸಕ್ಕೆ ಕೈ ಹಾಕಬಾರ್ದು. ಕಾಂಗ್ರೆಸ್ ಪಕ್ಷದಲ್ಲಿ ಭಾಳಷ್ಟು ಜನ ಮುಖ್ಯಮಂತ್ರಿ ಆಗುವಂಥ ಅರ್ಹತೆ ಇದೆ, ನಾಯಕರುಗಳಿದ್ದಾರೆ. ಅವ್ರು ಮುಂದಿನ 28 ಚುನಾವಣೆ ಮುಂದೆ ಆಗಲಿ, ಯಾರು ಬೇಕಾದರೂ ಆಗಲಿ, ಅದು ನಮ್ಗೆ ಅಭ್ಯಂತರ ಇಲ್ಲ. ಆದರೆ ಈಗ ಚುನಾವಣೆ ಆಗಿ ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಚುನಾವಣೆಯಾಗಿ 135 ಜನ ಗೆದ್ದಿದ್ದಾರೆ. ಆ ಕಾರಣಕ್ಕಾಗಿ ಈ ಅವಧಿ ಪೂರ್ಣ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರಬೇಕು. ಈ ಗೊಂದಲಕ್ಕೆ ಈ ಕೂಡಲೇ ಹೈಕಮಾಂಡ್ ತೆರೆ ಎಳಿಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.
ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡುವಾರಳ್ಳಿ, republic kannada, ಮೈಸೂರು.
ಹಾವೇರಿ ಜಿಲ್ಲೆಯಲ್ಲಿ ಈರುಳ್ಳಿ ಬೆಳೆದಂತ ಬೆಳೆಗಾರರು ಇವತ್ತು ಕಂಗಾಲಾಗಿದ್ದಾರೆ. ಕ್ವಿಂಟಾಲ್ ಈರುಳ್ಳಿ 250 ರೂಪಾಯಿಗೆ ಬಂದಿದೆ ಅಂತೇಳಿ ಕಣ್ಣೀರು ಹಾಕ್ತಿದ್ದಾರೆ. ಹಾಗಾಗಿ ಬೆಂಬಲ ಬೆಲೆ ನಿಗದಿ ಮಾಡಿ ಅಂತೇಳಿ ರೈತರು ಆಗ್ರಹಿಸಿದ್ದಾರೆ. ಈ ರಿಪೋರ್ಟ್ ನೋಡಿ.
ಕಳೆದ ವರ್ಷ ಈರುಳ್ಳಿಗೆ ಬಂಗಾರದ ಬೆಲೆ ಇತ್ತು. ಹೀಗಾಗಿ ಕೆಜಿಗೆ 100ರಿಂದ 150 ರೂಪಾಯಿ ಕೆಜಿ ಆಗಿತ್ತು. ಈ ಬಾರಿ ಕ್ವಿಂಟಲ್ಗೆ 100ರಿಂದ 200ರಿಂದ 300 ರೂಪಾಯಿ ಈ ರೀತಿಯಾಗಿ ವಿಧ ವಿಧವಾಗಿ ಈರುಳ್ಳಿಗಳ ಸೈಜ್ ಮೇಲೆ ಬೆಲೆ ಕಟ್ತಾ ಇದ್ದಾರೆ. ಪ್ರಮುಖವಾಗಿ ನಾನು ಇವತ್ತು ರಾಣೆಬೆನ್ನೂರು ತಾಲೂಕು ಅಂದರೆ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಯರಗುಪ್ಪಿಯ ಹೈವೇದಲ್ಲಿದ್ದೇನೆ. ಹೈವೇದ ಜಮೀನಲ್ಲಿದ್ದೇನೆ. ಅಥವಾ ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಸಾಕಷ್ಟು ರೈತರು ಈರುಳ್ಳಿಯನ್ನ ಬೆಳೆದಿದ್ದಾರೆ. ಅವುಗಳನ್ನ ಕಿತ್ತು ಗುಡ್ಡೆಯನ್ನು ಕೂಡ ಹಾಕಿರೋದು, ಅಂದ್ರೆ ಒಣಗಿಸಲಿಕ್ಕೆ ಕೂಡ ಇಟ್ಟಿದ್ರು. ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಸದ್ಯಕ್ಕೆ ಈರುಳ್ಳಿ ಬೆಳೆದ ರೈತನ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇದೆ. ಕಾರಣ ಏನು ಅಂತಂದ್ರೆ ಕಳೆದ ಬಾರಿ 150 ರೂಪಾಯಿ ಕೆಜಿ ಇತ್ತು, ಈ ಬಾರಿ 150ರಿಂದ 250 ಕ್ವಿಂಟಲ್ಗೆ ಬೆಲೆ ಆಗಿರುವಂಥದ್ದು. ಸಾಕಷ್ಟು ಜಮೀನಲ್ಲಿ ಈರುಳ್ಳಿಗಳನ್ನ ಈಗ ರೈತರು ಕಿತ್ತು ಗುಡ್ಡೆಯನ್ನು ಹಾಕಿರುವಂಥದ್ದು. ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಈ ರೀತಿ ಒಣಗಿಸ್ಲಿಕ್ಕೆ ಆ ಗುಡ್ಡೆಗಳನ್ನ ಹಾಕ್ತಾರೆ. ಅದಾದ ಬಳಿಕ ಇವುಗಳನ್ನ ಕಟ್ ಮಾಡಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗ್ಲಾಗ್ತದೆ. ಈ ಬಾರಿ ಏನು ಈರುಳ್ಳಿ ಬೆಳೆದಿದ್ರು ಆ ಈರುಳ್ಳಿಯನ್ನ ಕಟ್ ಮಾಡಲಿಕ್ಕೆ ಅಂದ್ರೆ ಒಂದು ಕ್ವಿಂಟಲ್ ಕಟ್ ಮಾಡಲಿಕ್ಕೆ 100ರಿಂದ 150 ರೂಪಾಯಿ ಕೂಲಿ ಆಳುಗಳು ತಗೋತವೆ.
ಹಿಡ್ಕೋರಿ, ಕ್ಯಾಗ್ ಹಿಡ್ಕೋರಿ,
ಆದರೆ ಬೆಲೆನೇ 150ರಿಂದ 250 ರೂಪಾಯಿ ಇರುವಂಥದ್ದು ಅಂದರೆ ಕ್ವಿಂಟಲ್ಗೆ.
ಸ್ವಲ್ಪ ಎತ್ತಿರಿ ಮ್ಯಾಗಡೆ
ಹೀಗಾಗಿ ರೈತರು ಬೆಳೆದ ಬೆಳೆಗೆ ಇದೀಗ ಬೆಲೆ ಸಿಗದೆ ಜಮೀನಲ್ಲೇ ಕೊಳಿತಾ ಇದೆ. ಅದರಲ್ಲೂ ಕೂಡ ಕಳೆದ ಒಂದು ವಾರದಿಂದ ನಿರಂತರವಾಗಿ ಜಿಲ್ಲೆಯಾದ್ಯಂತ ಮಳೆ ಕೂಡ ಸುರಿತಾ ಇರುವಂಥದ್ದು. ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಈ ಈರುಳ್ಳಿ ಬೆಳೆದ ರೈತರು ಕಣ್ಣೀರನ್ನ
ಬಾ ಬಾ
ಹಿಡ್ತೀನಿ ತಗೋರಿ.
ಸುರಿಸ್ತಾ ಇದ್ದಾರೆ. ಕಾರಣ ಏನಂದ್ರೆ ಸಿಗದ ಬೆಲೆ ಅಂತಲೇ ಹೇಳ್ಬೋದು. ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗ್ಬೇಕಂದ್ರೆ ಇದನ್ನ ಉತ್ತಮವಾಗಿ ಕಾಣಬೇಕು ಮತ್ತು ಚಿಕ್ಕದಾಗಿ ಅಥವಾ ದೊಡ್ಡದಾಗಿ ಇರುವ ಈರುಳ್ಳಿಗೆ ಅದರದ್ದೇ ಆದಂಥ ಒಂದು ಬೆಲೆ ಇರುತ್ತೆ. ಹೀಗಾಗಿ ಈರುಳ್ಳಿ ಸದ್ಯಕ್ಕೆ ಜಮೀನಾದ್ಯಂತ ಈರುಳ್ಳಿಗಳನ್ನು ಹಾಕಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ರೈತರಿದ್ದಾರೆ, ಮಾತಾಡೋ ಪ್ರಯತ್ನ ಮಾಡ್ತೀನಿ. ಸರ್, ಪ್ರಮುಖವಾಗಿ ಎಷ್ಟು ಎಕರೆ ಬೆಳೆ ಬೆಳೆದಿದ್ರಿ, ಎಷ್ಟು ಹಣ ಖರ್ಚು ಮಾಡಿದ್ರಿ?
ಸರ್, ನಾವು ಒಂದು 5 ಎಕರೆಯಲ್ಲಿ ಈರುಳ್ಳಿ ಬೆಳೆದಿದ್ದೀವಿ.
ಹ್ಮ್
ಒಂದು ಎಕರೆಗೆ ಒಂದು 40ರಿಂದ 45 ಸಾವಿರ ಖರ್ಚಾಗುತ್ತೆ ಸರ್.
ಹೋಗೋ ಈ ಕಡೆ ನನ್ನ ಕಡೆ. ಹಾಂ.
ಹ್ಮ್
ಆಳು ಓಳು ಗೊಬ್ಬರ ಎಲ್ಲ ಅನ್ನತ್ಲಿಗೆ ಕೀಳಕ್ಕೆ 5,000 ರೂಪಾಯಿ ಎಕರೆ ತಗೊಂತಾರೆ ಸರ್.
ಹ್ಮ್ ಹ್ಮ್
ಕೀಳಕ್ಕೆ ಕಡೆ ಕಿತ್ತು ಈ ಥರ ಗುಡ್ಡೆ ಹಾಕೋಕೆ 5,000 ರೂಪಾಯಿ ಎಕರೆ ತಗೊಂತಾರೆ ಸರ್ ಲೇಬರ್.
ಹ್ಮ್
ಈಗ ಮಾರ್ಕೆಟಲ್ಲಿ ನೋಡಿದ್ರೆ ಈರುಳ್ಳಿ ರೇಟ್ ಇಲ್ಲ, ಅದರಲ್ಲೇ ಮಳೆ ಕಾಟ ಬಂತು.
ಹ್ಮ್ ಹ್ಮ್ ಹ್ಮ್
ಮಳೆ ಬಂದ್ರೆ ಏನು ತಪ್ಪಲ್ಲ, ಮಳೆ ಬಂದಿದೆ ಚೆನ್ನಾಗಾತು. ಆದರೆ ಈ ಈರುಳ್ಳಿ ಮಾರ್ಕೆಟಲ್ಲಿ ರೇಟ್ ಇರ್ಬೇಕು ಸರ್.
ಹ್ಮ್
ರೇಟ್ ಇದ್ದರೆ ರೈತರಿಗೆ 2 ರೂಪಾಯಿ ಸಿಗ್ತದೆ ಸರ್. ಇಲ್ಲಾಂದ್ರೆ ಈ ಮಾಡಿದ ಖರ್ಚು ಅಷ್ಟು ಮೈ ಮೇಲೆ ಆಗೈತಿ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಾವು ಇದನ್ನೇನು ಇಲ್ಲಿ ಹೊಲದಲ್ಲಿ ಆಳೋದು, ಹೊಲಕ್ಕೆ ಗೊಬ್ಬರ ಮಾಡೋದು ಇಷ್ಟ ಸರ್.
ಹ್ಮ್ ಗೊಬ್ಬರ. ಸರ್, ಕಳೆದ ಬಾರಿ ಒಳ್ಳೆ ರೇಟ್ ಇತ್ತು, 150 200 ರೂಪಾಯಿ ಕೆಜಿ ಆಗಿತ್ತು. ಈ ಕ್ವಿಂಟಲ್ಗೆ 250 300 ಕೇಳೋದು, ಏನು ಹೇಳ್ತೀರಿ ಬಗ್ಗೆ?
ಇದ್ರ ಬಗ್ಗೆ ಒಂದು ಸರ್ಕಾರ ಒಂದು ಏನಾರ ಮೈನೆ ಕೊಡ್ಬೇಕು ರೀ. ಇದಕ್ಕೆ ಸರ್ಕಾರ ಒಂದು ಏನಾರ ದಾರಿ ಕೊಡ್ಬೇಕು ನಮಗೆ ರೈತರಿಗೆ.
ಹ್ಮ್ ಹ್ಮ್
ಸರ್ಕಾರದರ ತಣ್ಣ ಕುತ್ಕಂದ್ರೆ ಮುಂದೆ ರೈತರ ಗತಿ, ರೈತರ ಮುಂದೆ ಬೆಳೆಯಂಥದ್ದು ಮುಂದೆ ಬೆಳೀಲಿ ಅಂತದ ರೈತರು ಆದ್ರೆ ಸರ್ಕಾರ ಏನು ಮಾಡ್ಬೋದು ರೀ?
ಹ್ಮ್ ಹ್ಮ್
ಸರ್ಕಾರ ಇದಕ್ಕೆಲ್ಲ ಒಂದು ಮೈನೆ ಕೊಡ್ಬೇಕು ರೀ ಇದಕ್ಕೆ.
ಹ್ಮ್ ಹ್ಮ್
ಸರ್ಕಾರ ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಎಲ್ಲ ಕೊಟ್ಟು ಸರ್ಕಾರನ ಸುಮ್ಮನೆ ಕುತ್ಕೊಂಡ್ರೆ ರೈತರು ಏನು ಮಾಡ್ಬೇಕು ಹೇಳ್ರಿ? ಗೊಬ್ಬರ ರೇಟ್ ಸರ್ಕಾರಕ್ಕರ ಗೊಬ್ಬರ ರೇಟ್ ಎಲ್ಲದಕ್ಕೂ.
ಎಲ್ಲದಕ್ಕೂ ಒಂದು ರೇಟ್ ಫಿಕ್ಸ್ ಮಾಡ್ತೈತಿ ಸರ್ಕಾರ.
ಇದು ಅಂದರೆ ರೈತರು ಯಥೇಚ್ಛವಾಗಿ ಈರುಳ್ಳಿನ ಬೆಳೆದಿದ್ರು. ಕಳೆದ ಬಾರಿ ಲಾಭ ಸಿಕ್ಕಂತೆ ಈ ಬಾರಿ ಸಿಗುತ್ತೆ ಅನ್ನುವ ಒಂದು ನಿರೀಕ್ಷೆಯಲ್ಲಿ ಕೂಡ ಇದ್ದರು. ಆದರೆ ಬೆಳೆದ ಬೆಲೆಗೆ ಬೆಂಬಲವೂ ಇಲ್ಲ, ಮಾರುಕಟ್ಟೆಯಲ್ಲಿ ಬೆಲೆಯೂ ಇಲ್ಲ ಎಂಬಂತಾಗಿದ್ದರಿಂದ ನಮಗೆ ಆತ್ಮಹತ್ಯೆಯನ್ನು ಹೊರತುಪಡಿಸಿದ್ರೆ ಬೇರೆ ಯಾವ ದಾರಿ ಇಲ್ಲ ಅಂತ ಮಾತನ್ನ ಹೇಳ್ತಾರೆ. ಇನ್ನಾದರೂ ಎಚ್ಚೆತ್ತು ಸರ್ಕಾರ ಈರುಳ್ಳಿ ಬೆಳೆಗಾರರಿಗೆ ಒಂದಿಷ್ಟು ಕೈ ಹಿಡಿಲ್ಲ ಅನ್ನೋದು ನಮ್ಮ ಆಶಯ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶೇಖರ್ ಕೊಪ್ಪ ಜೊತೆ ಮಾರುತಿ BM, republic Kannada, Haveri.
ಹುಬ್ಬಳ್ಳಿಯಲ್ಲಿ ಇವತ್ತು ರೈತರು ಕೆರಳಿ ಕೆಂಡವಾಗಿದ್ರು. ಮಾರುಕಟ್ಟೆಗೆ ಹೋದ್ರೆ ವಾಪಸ್ ಹೋಗುವಂತ ಸ್ಥಿತಿ ನಿರ್ಮಾಣ ಆಗಿದೆ ಅಂತ. ಯಾಕೆ ಅಂತೀರಾ? ಈ ರಿಪೋರ್ಟ್ ನೋಡ್ಕೊಂಡ್ ಬನ್ನಿ.
ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಮೊದಲೇ ರೈತ ಕಂಗೆಟ್ಟಿದ್ದಾನೆ. ಈ ರೈತರಿಗೆ ಮತ್ತೊಂದು ಗಾಯದ ಮೇಲೆ ಬರೆ ಎಳೆಯುವಂತ ಕೆಲಸವನ್ನ ಈಗ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಪ್ರಮುಖವಾಗಿ ರೈತರು ಬೆಳೆದಂತ ಹೆಸರು, ಉದ್ದು ಮತ್ತು ಸೋಯಾಬೀನ್ ಖರೀದಿಯನ್ನ ಈಗಾಗಲೇ ರಾಜ್ಯ ಸರ್ಕಾರ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಇದುವರೆಗೂ ಕೂಡ ಖರೀದಿಯನ್ನ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ನೋಂದಣಿ ಕಾರ್ಯ ಮಾತ್ರ ನಿಧಾನಗತಿಯಲ್ಲಿ ಸಾಗ್ತಾ ಇದೆ, ಕಾಲಹರಣ ಆಗ್ತಾ ಇದೆ ಅಂತಕ್ಕಂಥ ಆಕ್ರೋಶ ಈಗ ಮನೆ ಮಾಡ್ತಾ ಇದೆ. ಸದ್ಯ ನಾನೀಗ ಹುಬ್ಬಳ್ಳಿಯ APMC ಮಾರುಕಟ್ಟೆಯ ಖರೀದಿ ಕೇಂದ್ರದ ಆವರಣದಲ್ಲಿದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಈಗಾಗಲೇ ನೋಂದಣಿ ಪ್ರಕ್ರಿಯೆ ಆರಂಭ ಆಗಿ ಸಾಕಷ್ಟು ದಿನಗಳು ಕಳೆದಿವೆ. ಸೋಯಾಬೀನ್ ಖರೀದಿ ಇರ್ಬೋದು, ಉದ್ದು ಖರೀದಿ ಇರ್ಬೋದು, ಅದೇ ರೀತಿ ಹೆಸರು ಖರೀದಿಯನ್ನ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಇಲ್ಲಿ ಕೇಂದ್ರವನ್ನ ಸ್ಥಾಪನೆ ಮಾಡಲಿದೆ. ಆದರೆ ಈ ಕೇಂದ್ರ ಇದ್ದೂ ಇಲ್ಲದಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ಯಾಕಂದ್ರೆ ರೈತರು ಈಗಾಗಲೇ ಬೆಳೆದಂಥ ಬೆಳೆಗಳಲ್ಲಿ ಅಲ್ಪ ಸ್ವಲ್ಪ ಕೈಗೆ ಬಂದಿರತಕ್ಕಂಥ ಬೆಳೆ ಅಂದರೆ ಹೆಸರು, ಸೋಯಾಬೀನ್, ಅದೇ ರೀತಿ ಉದ್ದು. ಈ ಮೂರೂ ಬೆಳೆಗಳನ್ನು ಖರೀದಿ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಕೇಂದ್ರಗಳು ಅಂದರೆ ಖರೀದಿ ಕೇಂದ್ರಗಳು ಇಲ್ಲಿ ಕೇವಲ ನೋಂದಣಿ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಇಲ್ಲಿನ ಸಿಬ್ಬಂದಿಗಳು ಕಾಲಹರಣ ಮಾಡ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಒಂದ್ ಕಡೆ ಸಾಕಷ್ಟು ಸರ್ವರ್ ಸಮಸ್ಯೆಯಿಂದ ಇಲ್ಲಿ ನೋಂದಣಿ ಮಾಡಿಸ್ಕೊಳ್ಳುವಂಥ ಪ್ರಕ್ರಿಯೆ ಕೂಡ ಸಾಕಷ್ಟು ನಿಧಾನಗತಿಯಲ್ಲಿ ಸಾಗ್ತಾ ಇರುವಂಥದ್ದು. ಒಂದ್ ಕಡೆ ಅಳದುಳಿದ ಬೆಳೆಗಳನ್ನ ಖರೀದಿ ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುಂದಾಗಬೇಕಾಗಿತ್ತು. ಇಷ್ಟೊತ್ತಿಗಾಗಲೇ ಎಲ್ಲ ಬೆಳೆಗಳ ಅಂದ್ರೆ ಈ ಮೂರು ಬೆಳೆಗಳ ವಿಚಾರದಲ್ಲಿ ಖರೀದಿಯನ್ನ ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಈ ಖರೀದಿ ಕೇಂದ್ರದ ಅಧಿಕಾರಿಗಳು ಮುಂದಾಗಬೇಕಾಗಿತ್ತು. ಆದರೆ ಇದುವರೆಗೂ ಕೂಡ ಕೇವಲ ನೋಂದಣಿ ಮಾಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಮಾತ್ರ ಕಾಲಹರಣ ಆಗ್ತಾ ಇದೆ. ಹೀಗಾಗಿ ಬಹುತೇಕ ಭಾಗಗಳಿಂದ ಬಂದಂಥ ರೈತರು ಇಲ್ಲಿ ಬಂದ ದಾರಿಗೆ ಸುಂಕವಿಲ್ಲ ಅಂತಕ್ಕಂಥ ರೀತಿಯಲ್ಲಿ ವಾಪಸ್ ಹೋಗುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗ್ತಾ ಇದೆ. ಒಟ್ಟಾರೆ ರಾಜ್ಯ ಸರ್ಕಾರ ಇರ್ಬೋದು, ಅದೇ ರೀತಿ ಖರೀದಿ ಕೇಂದ್ರದ ಅಧಿಕಾರಿಗಳಿರ್ಬೋದು, ಈ ನಿಟ್ಟಿನಲ್ಲಿ ರೈತರು ಬೆಳೆದಂಥ ಬೆಳೆಗಳಾಗಿರುವಂಥ ಹೆಸರು, ಉದ್ದು, ಸೋಯಾಬೀನ್ ಹೀಗೆ ಈ ಬೆಳೆಗಳ ಖರೀದಿಯನ್ನ ಆದಷ್ಟು ಶೀಘ್ರವೇ ಮಾಡಬೇಕು. ಇಲ್ವಾದಲ್ಲಿ ಮತ್ತಷ್ಟು ಗಾಯದ ಮೇಲೆ ಬರೆ ಏಳುವಂಥ ಪರಿಸ್ಥಿತಿ ರೈತರಿಗೆ ಬಂದು ಒದಗುತ್ತೆ, ಮತ್ತೆ ರೈತರ ಪರಿಸ್ಥಿತಿ ಅಧೋಗತಿಗೆ ಹೋಗುತ್ತೆ. ಹೀಗಾಗಿ ಶೀಘ್ರವೇ ಈ ಖರೀದಿಯನ್ನ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ರೈತರು ನಿಟ್ಟುಸಿರು ಬಿಡುವಂತ ಒಂದು ವಾತಾವರಣ ನಿರ್ಮಾಣ ಆಗಬೇಕು ಅಂತಕ್ಕಂಥ ಆಗ್ರಹವನ್ನ ಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ.
ಶಿವಮೊಗ್ಗ ಮಹಾನಗರ ಪಾಲಿಕೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನದಿಂದಾಗಿ ಫ್ರೀಡಂ ಪಾರ್ಕ್ನಲ್ಲಿ ಸಂಪೂರ್ಣವಾಗಿ ಹದಗೆಟ್ಟಿರುವಂತಹ ದೃಶ್ಯಾವಳಿ ಕಂಡು ಬಂದಿದೆ. ಪಟಾಕಿ ಮಾರಾಟಕ್ಕೆ ಅಂತೇಳಿ ಅನುಮತಿಯನ್ನ ಕೊಟ್ಟಿದ್ರು. ಅದಾದ ಬಳಿಕ ಈ ಒಂದು ಮೈದಾನದಲ್ಲಿ ಸಂಪೂರ್ಣವಾಗಿ ಕಸಮಯವಾಗಿದೆ. ಅದನ್ನ ಕ್ಲೀನ್ ಮಾಡುವ ಗೋಜಿಗೆ ಪಾಲಿಕೆ ಮುಂದಾಗಿಲ್ಲ ಅನ್ನೋ ಆಕ್ರೋಶ ಈಗ ವ್ಯಕ್ತವಾಗಿದೆ. ಈ ರಿಪೋರ್ಟ್ ನೋಡಿ.
ಸಾರ್ವಜನಿಕರು ನಿರ್ಲಕ್ಷ್ಯ ವಹಿಸಿದ್ರೆ, ಜೊತೆಗೆ ಮಹಾನಗರ ಪಾಲಿಕೆ ನಿರ್ಲಕ್ಷ್ಯ ವಹಿಸಿದ್ರೆ ಒಂದು ಸುಂದರವಾಗಿರುವಂತ ಮೈದಾನ ಯಾವ ರೀತಿ ಹಾಳಾಗುತ್ತೆ, ಗಬ್ಬೆದ್ದು ನಾರುತ್ತೆ ಅನ್ನೋದಕ್ಕೆ ಒಂದು ಉತ್ತಮ ನಿದರ್ಶನವನ್ನ ತೋರಿಸ್ತಾ ಹೋಗ್ತೇನೆ. ನಿಮ್ಗೆ ದೃಶ್ಯಾವಳಿಗಳಲ್ಲಿ ಸಹ ಕಾಣಿಸ್ತಾ ಇದೆ, ನೋಡ್ಬೋದು. ಶಿವಮೊಗ್ಗದ ಹೃದಯ ಭಾಗದಲ್ಲಿರುವಂತ ಫ್ರೀಡಂ ಪಾರ್ಕ್ನ ಅವ್ಯವಸ್ಥೆ ಇದು. ಕಳೆದ 4-5 ದಿನಗಳ ಹಿಂದೆ ದೀಪಾವಳಿ ಹಬ್ಬ ಮುಗಿದಿರುವಂಥದ್ದು. ದೀಪಾವಳಿ ಹಬ್ಬಕ್ಕಾಗಿ ಮಹಾನಗರ ಪಾಲಿಕೆಯಿಂದ ಅನುಮತಿಯನ್ನ ಪಡೆದು ಸುಮಾರು 96ಕ್ಕೂ ಹೆಚ್ಚು ಪಟಾಕಿ ಸ್ಟಾಲ್ಗಳನ್ನ ಈ ಫ್ರೀಡಂ ಪಾರ್ಕ್ನಲ್ಲಿ ನಿರ್ಮಾಣ ಮಳಿಗೆಗಳನ್ನ ಸ್ಥಾಪಿಸಲಾಗಿತ್ತು.
ಯಾವಾಗ ದೀಪಾವಳಿ ಮುಗಿದ ನಂತರದಲ್ಲಿ ಅವರೆಲ್ಲ ವ್ಯಾಪಾರವನ್ನ ಮಾಡಿಕೊಂಡು ಹಣವನ್ನ ಮಾಡಿಕೊಂಡು ಇಲ್ಲಿಂದ ಕಾಲ್ ಕಿತ್ತರು. ಆದ್ರೆ ಇಲ್ಲಿನ ಅವ್ಯವಸ್ಥೆ ಮಾತ್ರ ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ ಹೋಗುತ್ತೆ. ಇಲ್ಲಿ ಮುಂದೆಡೆ ಹಣವನ್ನ ಕಟ್ಟಿಸ್ಕೊಂಡಂತ ಮಹಾನಗರ ಪಾಲಿಕೆ ತನ್ನ ಜವಾಬ್ದಾರಿಯನ್ನ ಮರ್ತಿರುವಂಥದ್ದು. ಜೊತೆಗೆ ಏನು ತಾವು ಇಲ್ಲಿ ಮಳಿಗೆಗಳನ್ನ ಸ್ಥಾಪಿಸಿಕೊಂಡು ವ್ಯಾಪಾರವನ್ನ ಮಾಡಿ ಹಣವನ್ನ ಗಳಿಸಿದಂತ ಪಟಾಕಿ ಮಾರಾಟಗಾರರ ನಿರ್ಲಕ್ಷ್ಯದಿಂದಾಗಿ ಇವತ್ತು ಸುಂದರವಾಗಿರುವಂತ ಏನು ಫ್ರೀಡಂ ಪಾರ್ಕ್ ಮೈದಾನ ಏನಿದೆ ಗಬ್ಬೆದ್ದು ನಾರ್ತಾ ಇದೆ. ಪ್ಲಾಸ್ಟಿಕ್ಗಳಿಂದ ಇಡೀ ಆವರಣ ಆವರಿಸಿರುವಂಥದ್ದು. ಕೇವಲ ಈ ಮೈದಾನ ಮಾತ್ರ, ಈ ಫ್ರೀಡಂ ಪಾರ್ಕ್ ಮೈದಾನ ಮಾತ್ರ ಈ ಪ್ಲಾಸ್ಟಿಕ್ ಇಂದ ಆವರಿಸಿಲ್ಲ. ಇಲ್ಲಿ ಬರ್ತಿರುವಂತ ಗಾಳಿಯಿಂದಾಗಿ ಇಲ್ಲಿರುವಂತ ಪ್ಲಾಸ್ಟಿಕ್ಗಳು ಇಲ್ಲಿಂದ ಹಾರಿ ಪಕ್ಕದಲ್ಲಿರುವಂತ ಇಲ್ಲಿ ಆ KSIS battalion ಇರುವಂಥದ್ದು, ಜೊತೆಗೆ ಸರ್ಕಾರಿ ಕಚೇರಿಗಳಿದಾವೆ, ಪಕ್ಕದಲ್ಲೇ ಮನೆಗಳಿದೆ, ಬಡಾವಣೆಗಳಿದೆ. ಅಲ್ಲಿಯವರೆಗೆ ಇಲ್ಲಿನ ಪ್ಲಾಸ್ಟಿಕ್ ಹಾರಿ ಹೋಗ್ತಾ ಇದೆ. ಆದ್ರೂ ಸಹ ಏನು ದೀಪಾವಳಿ ಹಬ್ಬ ಮುಗಿದು ಕಳೆದ 4 ದಿನಗಳಾಯ್ತು. 4 ದಿನಗಳಿಂದಲೂ ಸಹ ಇಲ್ಲಿ ನೂರಾರು ಜನರು ಪ್ರತಿನಿತ್ಯ ವಾಕಿಂಗ್ಗೆ ಬರ್ತಾರೆ. ಆದ್ರೂ ಸಹ ಮಹಾನಗರ ಪಾಲಿಕೆ ತನ್ನ ನಿರ್ಲಕ್ಷ್ಯವನ್ನ ಮುಂದುವರಿಸಿರುವಂಥದ್ದು. 4 ದಿನಗಳು ಕಳೆದ್ರೂ ಸಹ ಮೈದಾನವನ್ನ ಸ್ವಚ್ಛ ಮಾಡುವಂತ ಕೆಲಸವನ್ನ ಮಹಾನಗರ ಪಾಲಿಕೆ ಮಾಡಿಲ್ಲ. ಒಂದೆಡೆ ಇಡೀ ಮಹಾನಗರ ಪಾಲಿಕೆಯಲ್ಲಿ ನಿರ್ಲಕ್ಷ್ಯವನ್ನ ವಹಿಸಿದ್ರೆ, ಮತ್ತೊಂದೆಡೆ ತಾವು ವ್ಯಾಪಾರವನ್ನ ಮಾಡಿದಂಥ ಜಾಗವನ್ನ ಅಟ್ಲೀಸ್ಟ್ ಅವರು ಕ್ಲೀನ್ ಮಾಡಿ ಮಹಾನಗರ ಪಾಲಿಕೆಗೆ ತಿಳಿಸಬೇಕಾಗಿತ್ತು. ಆದ್ರೆ ಹಣವನ್ನ ಮಾಡಿ ಇಲ್ಲಿಂದ ಕಾಲ್ ಕಿತ್ತಿರುವಂತ ಪಟಾಕಿ ವ್ಯಾಪಾರಸ್ಥರು ಸಹ ತಮ್ಮ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಬೇಕಿದೆ. ನಮ್ಮ ನಗರವನ್ನ ಸ್ವಚ್ಛವಾಗಿರ್ಬೇಕು ಅಂದ್ರೆ ಈ ರೀತಿಯ ಅವ್ಯವಸ್ಥೆಗಳು ಏನು ಹೀಗೆ ಮಾಡಿದ್ರೆ ಹೇಗೆ ಅನ್ನುವಂಥದ್ದು ಮುಖ್ಯ ಪ್ರಶ್ನೆ. ಮಹಾನಗರ ಪಾಲಿಕೆ ಕೂಡಲೇ ಎಚ್ಚೆತ್ಕೊಂಡು ಇದನ್ನು ಸ್ವಚ್ಛ ಮಾಡುವಂತ ಕೆಲಸವನ್ನ ಮಾಡ್ಲಿ, ಅಥವಾ ಏನು ಈ ರೀತಿಯನ್ನ ಮಾಡ್ಲಿಕ್ಕೆ ಕಾರಣಕರ್ತರಾಗಿದ್ದಾರೆ ವ್ಯಾಪಾರಸ್ಥರು ಅವರಿಗೆ ದಂಡವನ್ನ ವಿಧಿಸುವಂತ ಕೆಲಸವನ್ನ ಮಾಡ್ಲಿ ಅನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, Shivamogga.
Davanagere ಜಿಲ್ಲೆಯಲ್ಲಿ ಭೂ ಕಬಳಿಕೆಯ ಆರೋಪ ಕೇಳಿ ಬಂದಿದ್ದು, ಬಿಜೆಪಿ ಶಾಸಕ bp harish ಈ ಒಂದು ಆರೋಪವನ್ನ ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ದೂರನ್ನ ಕೂಡ ದಾಖಲಿಸ್ತಾರೆ. ಯಾರು ಭೂ ಕಬಳಿಕೆ ಮಾಡಿರೋದು, ಏನಿದು ಆರೋಪ, ಈ ರಿಪೋರ್ಟ್ ನೋಡಿ.
ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ್ ಸೇರಿದಂತೆ ಶಾಮನೂರು ಕುಟುಂಬದ ವಿರುದ್ಧ ಭೂ ಕಬಳಿಕೆ ಆರೋಪ ಈಗಾಗಲೇ ಕೇಳಿ ಬರ್ತಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ davanagere ಜಿಲ್ಲೆ ಹರಿಹರ ತಾಲೂಕಿನ ಚಿಕ್ಕಬಿದರಿ ಮತ್ತು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಏನು ಆ ಗಡಿ ಭಾಗದಲ್ಲಿರುವಂತಹ ಅವರ ಶಾಮನೂರ್ ಶುಗರ್ಸ್ ಫ್ಯಾಕ್ಟರಿಗೆ ಸಂಬಂಧಪಟ್ಟಂತೆ ಸುತ್ತಮುತ್ತಿನ ಆ ಜಮೀನನ್ನು ಭೂ ಕಬಳಿಕೆ ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಬಿಜೆಪಿ ಶಾಸಕರಿರುವಂಥ bp harish ಅವರು ಸಾಕಷ್ಟು ಆರೋಪಗಳನ್ನ ಮಾಡಿದ್ರು, ಸಾಕಷ್ಟು ದೂರುಗಳನ್ನ ಸಲ್ಲಿಸುವಂಥ ಕೆಲಸವನ್ನು ಮಾಡಿದ್ದರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೇನು ಆ ಸದನದ ಕಲಾಪದ ವೇಳೆ ಸಹ ಇದನ್ನು ಆ ಪ್ರಶ್ನೆ ಎತ್ತುವ ಮೂಲಕ ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿದರು. ಅದೇ ಹಿನ್ನೆಲೆಯನ್ನು ಆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಾಲಿನಿ ರಜನೀಶ್ ಅವರು ಸಹ ಆ ದೂರನ್ನು ಸಲ್ಲಿಸುವಂಥ ಒಂದು ಕೆಲಸವನ್ನು ಮಾಡಿದ್ರು. ಅದೇ ಹಿನ್ನೆಲೆಯಲ್ಲಿ ಇವತ್ತು ಆ ಭೂ ಕಬಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಆ ಸರ್ವೆಗೆ ಆದೇಶ ಆಗಿರುವಂಥದ್ದು. ಈ ಸ್ಪಣೆ ಇಲಾಖೆ ಜಂಟಿ ನಿರ್ದೇಶಕರಂತ ನಿಸಾರ್ ಅಹ್ಮದ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಸ್ಥಳಕ್ಕೆ ಭೇಟಿ ಕೊಟ್ಟು ಇಲ್ಲಿ ವರದಿಯನ್ನು ಸಿದ್ಧಪಡಿಸುವಂಥ ಕೆಲಸವನ್ನು ಮಾಡೋದ್ರನ್ನ ಇವತ್ತು ಸ್ಥಳ ವೀಕ್ಷಣೆ ಆದ ನಂತರ ಮುಂದಿನ ತಿಂಗಳು ಅಂದರೆ ನವೆಂಬರ್ 10, 11, 12 ಆ 3 ದಿನ ನಿರಂತರ ಕಾಲ ಏನು ಇಲ್ಲಿ ಒತ್ತಾಗುತ್ತೆ. ಸರ್ವೆ ಮಾಡುವಂಥ ಕೆಲಸ ಸಹ ಅವತ್ತೇ ಆಗುವಂಥದ್ದು. ಆ 3 ದಿನಗಳ ಕಾಲ ಸರ್ವೆಯ ನಂತರ ಏನು ಇಲ್ಲಿ ವಾಸ್ತವಾಂಶ ತಿಳಿದು ಬರುತ್ತೆ. ಅಂದರೆ ಪ್ರಮುಖವಾಗಿ ಇಲ್ಲಿ ಕೆಲವೊಂದಷ್ಟು ಅರಣ್ಯ ಪ್ರದೇಶ ಮುತುವರಿಯಾಗಿದೆ ಅಂತೇಳಿ ಗಂಭೀರ ಆರೋಪವನ್ನು ಏನು ಶಾಸಕ bp harish ಅವರು ಮಾಡ್ತಾ ಇದ್ರು. ಅದ್ರ ಜೊತೆ ಪ್ರಮುಖವಾಗಿ ಇಲ್ಲಿ ತಾವು ದೃಶ್ಯದಲ್ಲಿ ಕಾಣ್ತಿರುವಂಥ ಇನ್ನು ಈ ಹಳ್ಳವೂ ಸಹ ಏನು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಇದನ್ನು ಕಬಳಿಕೆ ಆಗುವಂಥ ಕೆಲಸ ಆಗಿದೆ. ಇದನ್ನು ಇಲ್ಲಿ ಇರುವಂಥ ನೈಸರ್ಗಿಕವಾದ ಹಳ್ಳವನ್ನು ಮುಚ್ಚಿ ಅದರ ಹಿಂಬದಿ ಬರುವಂಥ ರೈತರನ್ನ ಒಕ್ಕಲೆಬ್ಬಿಸಿ ಅವರನ್ನ ಅವರ ಭೂ ಕಬಳಿಕೆ ಮಾಡೋಕ್ಕೆ ಮುಂದಾಗಿದ್ದಾರೆ ಅಂತ ಆರೋಪವನ್ನು ಮಾಡಿದ್ರು. ಆ ಅಧಿಕಾರಿಗಳು ಬರ್ತಾರೆ ಅನ್ನೋ ನಿಟ್ಟಿನಲ್ಲಿ ಇದನ್ನು ಮತ್ತೆ ಮುಚ್ಚುವಂಥ ಕೆಲಸಕ್ಕೆ ಮುಂದಾಗಿ ತೆಗೆಯುವಂಥ ಕೆಲಸಕ್ಕೆ ಮುಂದಾಗಿದ್ರು. ಆದರೆ ಈ ವೇಳೆ ನಾವು ವಿರೋಧ ಒಡ್ಡಿದ್ರಿಂದ ಮತ್ತೆ ಅದನ್ನು ಅದೇ ರೀತಿಯಾಗಿ ಬಿಟ್ಟಿದ್ದಾರೆ. ಅಲ್ಲಿ ಹಳ್ಳವನ್ನು ಮುಚ್ಚಿ ಮತ್ತೆ ತೆಗೆಯುವಂಥ ಕೆಲಸಗಳು ನಿರಂತರ ಆಗ್ತದೆ. ಈ ಕುರಿತಾಗಿ ಏನು ಸರ್ವೆ ಮಾಡಿ ಕಬಳಿಕೆ ಆಗಿರುವಂತಹ ಏನು ಭೂಮಿಯನ್ನು, ಅರಣ್ಯ ಭೂಮಿಯನ್ನು ಅರಣ್ಯಕ್ಕೆ ಹಿಂದಿರುಗಿಸಬೇಕು ಮತ್ತು ರೈತರ ಭೂಮಿಯನ್ನು ರೈತರಿಗೆ ಹಿಂದಿರುಗಿಸಬೇಕು. ಅದ್ರ ಜೊತೆಗೆ ನೈಸರ್ಗಿಕವಾಗಿರುವಂಥ ಹಳ್ಳ ಅದು ನೈಸರ್ಗಿಕವಾಗಿ ಹರಿಯಲು ಬಿಡಬೇಕು ಅಂತೇಳಿ ಅವರು ಒತ್ತಾಯ ಮಾಡುವ ಮೂಲಕ ಒಂದು ದೂರನ್ನು ಸಲ್ಲಿಸಿದ್ರು. ವಿಚಾರಕ್ಕೆ ಸಂಬಂಧಪಟ್ಟಂತೆ, ಗೊಂದಲಗಳಿಗೆ ಸಂಬಂಧಪಟ್ಟಂತೆ ತಾರ್ಕಿಕ ಹಂತಕ್ಕೆ ಇನ್ನೂ 20 ದಿನ ಕಾಯಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಜೊತೆ ವಿಠಲ್ ಕೆರವಾಡ್, republic kannada, davanagere.
ಈಗ ಬ್ರೇಕ್ ಆದ್ಮೇಲೆ Reporters Bulletin ಮುಂದುವರಿಯುತ್ತೆ.
MDH Chana Masala. ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
In my world of cinema, all I had was a dream and where I wanted to be, and the will to work hard for it, real hard. And who can understand this better than Rohan Corporation? After all, it has only taken them 30 years of hard work, passion, and dedication to have built success. Rohan Corporation India Private Limited, signature of trust.
ಆಯುರ್ಬಲ A ಅಂದರೆ ಆರ್ಥರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, 5 ತಿಂಗಳು ಸೇವನೆ ಮಾಡಿ ಗುಣವಾಗುತ್ತೆ.
ಕಾರವಾರದಿಂದ ಮಂಗಳೂರಿನವರೆಗೆ ಯುವಕನೊಬ್ಬ ಜನಜಾಗೃತಿಯ ಮೂಡಿಸುವ ಸಲುವಾಗಿ padayatra ಯನ್ನ ಮಾಡಿದ್ದಾನೆ. ಸುಮಾರು 300 ಕಿಲೋಮೀಟರ್ padayatra ಯನ್ನ ಮಾಡುವ ಮೂಲಕ ಜಾಗೃತಿ ಮೂಡಿಸುವ ಕೆಲಸಕ್ಕೆ ಮುಂದಾಗಿದ್ದಾನೆ. ಹಾಗಾದ್ರೆ ಆತ ಮಾಡ್ತಾ ಇರುವ ಜನಜಾಗೃತಿ ಯಾವುದು? ಈ ರಿಪೋರ್ಟ್ ನೋಡಿ.
ಕಸ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಸರ್ಕಾರದ ಸಾಕಷ್ಟು ಯೋಜನೆಗಳಿದ್ರೂ ಕೂಡ ಇದುವರೆಗೆ ಸಮರ್ಪಕವಾಗಿ ಕಸ ವಿಲೇವಾರಿ ಆಗ್ತಾ ಇಲ್ಲ. ಹೀಗಾಗಿ ಆ ಮಂಗಳೂರಿನ ವ್ಯಕ್ತಿಯೊಬ್ಬರು ಈಗ padayatra ಮೂಲಕ ಅವೇರ್ನೆಸ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಗಮನಿಸ್ಬೋದು, ಇವರು ನಾಗರಾಜ್ ಬಜಾಲ್ ಅಂತೇಳಿ ಮಂಗಳೂರಿನ NGO ಒಂದರಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಕಸ ಎಸೆಯಬೇಡಿ, ಕಸವನ್ನು ನಿರ್ವಹಣೆ ಮಾಡಿ, ಹಸಿರು ನಡಿಗೆ ಪ್ರತಿ ಹೆಜ್ಜೆಯ ಸ್ವಚ್ಛತೆಯೆಡೆಗೆ ಘೋಷಣೆಯಡಿ ಇವತ್ತು ಅವರು ಜಾಗೃತಿ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಬಂದಿರುವಂಥದ್ದು. ಗಮನಿಸ್ಬೋದು, ಕರಾವಳಿ ಭಾಗದಲ್ಲಿ ಕಸ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಜನರಲ್ಲಿ ಅರಿವು ಮೂಡಿಸುವ ಒಂದು ಉದ್ದೇಶ ಕೂಡ ಇವರ ಒಂದು padayatra ಯಲ್ಲಿ ಕೂಡ ಇದ್ದಿರುವಂಥದ್ದು. ಹೀಗಾಗಿ ಸುಮಾರು 8 ದಿನಗಳ ಕಾಲ ಕರಾವಳಿ ಉದ್ದಕ್ಕೂ ಓಡಾಡಿ, ಅಂದರೆ ಬಹಳ ಪ್ರಮುಖವಾಗಿ ಪ್ರವಾಸಿ ಸ್ಥಳಗಳಿಗೆ ಹೋಗಿ ಅಲ್ಲಿ ಪ್ರವಾಸಿಗರಿಗೆ ಮಾಹಿತಿಯನ್ನು ನೀಡೋದ್ರ ಜೊತೆಗೆ ಮತ್ತು ಜನರಲ್ಲಿ ಜಾಗೃತಿಯನ್ನು ನೀಡುವ ಕೆಲಸವನ್ನು ಕೂಡ ನಾಗರಾಜ್ ಅವರು ಮಾಡ್ತಾ ಇದ್ದಾರೆ. ಈಗಾಗಲೇ ಕಾರವಾರದಿಂದ ಈ ಒಂದು ಯಾತ್ರೆ ಕೂಡ ಆರಂಭವಾಗಿದೆ. ಮಂಗಳೂರಿನವರೆಗೂ ಕೂಡ ಈ ಒಂದು ಯಾತ್ರೆ ಕೂಡ ನಡೆಯುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಮಾತಾಡಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ, ಏನು ಹೇಳ್ತಾರೆ ಕೇಳೋಣ. ಸರ್, ಈಗ ನಮಸ್ಕಾರ. ಈಗ padayatra ಯನ್ನು ಕೂಡ ಮಾಡ್ತಾ ಇದ್ದೀರಿ, ಯಾವ ಉದ್ದೇಶ ಸರ್?
ಸರ್, ಒಂದು ಉದ್ದೇಶ ಏನಂತೇಳಿ ಒಂದು ಉದ್ದೇಶ ಏನಂತೇಳಿದ್ರೆ, ರಸ್ತೆ ಬದಿಗಳಲ್ಲಿ ಅಥವಾ ನೀರಿಗೆ ಜನರು ಕಸಗಳನ್ನು ಜಾಸ್ತಿ ಬಿಸಾಡ್ತಾ ಇದ್ದಾರೆ. ಅಲ್ಲಲ್ಲಿ ಡಾರ್ಕ್ ಸ್ಪಾಟ್ಗಳಾಗ್ತಾ ಇರ್ತವೆ. ಸೊ ಈ ನಿಟ್ಟಿನಲ್ಲಿ ಜನರಿಗೆ ಕಸ ವಿಂಗಡಣೆ ಬಗ್ಗೆ, ಕಸ ನಿರ್ವಹಣೆ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ಒಂದು padayatra ನ ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ ಮುಖ್ಯ ಏನಂತೇಳಿದ್ರೆ, ಇಲ್ಲಿನ ಕರಾವಳಿ ತೀರದಲ್ಲಿ ಸಮುದ್ರ ಜಾಸ್ತಿ ಇದೆ. ಸಮುದ್ರಕ್ಕೆ ಪ್ಲಾಸ್ಟಿಕ್ಗಳ ಹರಿವು ಜಾಸ್ತಿ ಆಗ್ತಾ ಇರ್ತದೆ. ಪ್ರತಿ ವರ್ಷ ವರ್ಷ ಕೂಡ ಆ ಒಂದು ಅಂದಾಜು ಪ್ರಕಾರ ಪ್ಲಾಸ್ಟಿಕ್ಗಳು ಜಾಸ್ತಿ ಆಗ್ತಾ ಇದೆ. ಸೊ ಈ ಪ್ಲಾಸ್ಟಿಕ್ಗಳಾಗಬೇಕಾ, ಈ ರೀತಿ ಮುಂದೆ ಸಮುದ್ರಕ್ಕೆ ಸೇರ್ಬೇಕಾದಂತೇಳಿದ್ರೆ ವ್ಯವಸ್ಥೆಗಳ ಕೊರತೆ ಇದೆ. ಕೆಲವು ಪಂಚಾಯತ್ಗಳಲ್ಲಿ ಈಗ ಸರಿಯಾದ ವ್ಯವಸ್ಥೆಗಳು, ಕಸವನ್ನು ನಿರ್ವಹಣೆ ಮಾಡುವ ವ್ಯವಸ್ಥೆಗಳು ಸರಿಯಾಗಿ ಇಲ್ಲದ ಕಾರಣ ಸೊ ಈ ರೀತಿಯಲ್ಲಿ ಪ್ಲಾಸ್ಟಿಕ್ಗಳು ಸಮುದ್ರಕ್ಕೆ ಹೋಗ್ತದೆ. ಈ ನಿಟ್ಟಿನಲ್ಲಿ ಈ ಉದ್ದಗಲಕ್ಕೂ ಕರಾವಳಿ ಭಾಗದಲ್ಲಿ ಬರುವಂಥ ಯಾವುದೇ ಎಲ್ಲ ಹೆಚ್ಚಿನ ಪಂಚಾಯತಿಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಯಾವ ರೀತಿಯ ಕಸ ನಿರ್ವಹಣೆ ಆಗ್ತಾ ಇದೆ, ಆ ಮುಖಾಂತರ ಉತ್ತಮ ಮಾದರಿಗಳನ್ನು ಯಾವುದಿದೆ ಅದನ್ನು ಒಂದು ಕಲಿಯುವ ನಿಟ್ಟಿನಲ್ಲಿ, ಮತ್ತು ಇಲ್ಲಿರುವಂಥ ಶಾಲಾ ಕಾಲೇಜುಗಳಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಧಾರ್ಮಿಕ ಕ್ಷೇತ್ರಗಳಾಗಿರ್ಬೋದು, ಇಲ್ಲಿಗೆಲ್ಲ ಭೇಟಿ ಕೊಟ್ಟು ಅಲ್ಲಿ ಕಸದ ನಿರ್ವಹಣೆಯ ಅವಸ್ಥೆಗಳು ಯಾವ ರೀತಿ ಇದೆ ಮತ್ತು ಏನು ಮಾಡ್ಬೋದು ಮತ್ತು ಏನು ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಮತ್ತು ಅಲ್ಲಿ ಬರುವಂಥವರಿಗೆ ಕೂಡ ಜನರಿಗೆ, ಸಾರ್ವಜನಿಕರಿಗೆ ಒಂದು ಕಸ ನಿರ್ವಹಣೆ ಬಗ್ಗೆ ಒಂದು ಅರಿವನ್ನು ಮೂಡಿಸುತ್ತಾ ಒಂದು ಸ್ವಚ್ಛ ಭಾರತ ಏನು ಕನಸಿದೆ, ಸೊ ಅದಕ್ಕೊಂದು ಚಿಕ್ಕ ಒಂದು
ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ.
ಇದಾಗಿತ್ತು ಇವತ್ತಿನ Reporters Bulletin. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ. Powered by
ಯಮಾಹದೊಂದಿಗೆ ಫೆಸ್ಟಿವಾಲಿ ಫೀಲಿಂಗ್.
ಪವರ್ಡ್.